ಬಾವು ಆರಾಮಾಗ್ಯಾನ, ಎಷ್ಟು ಚಂದ ಆಡಕತ್ತ ನೋಡಿಲ್ಲ. ಅವಾಗ ಅವಾಗ ಕೇಳ್ತಾನ, ಇದು ಎಲ್ಲ ಆತು ಸರಿ, ಮುಂದೆ ಬಾಬಾ ಮತ್ತೆ ಕಾಯಿಗೆ ಬರುತ್ತೆ ಅಂತ ಹೇಳಿದ್ರಲ್ಲ, ಕಾಯಿಗೆ ಅಂದ್ರೆ ಯಾರು ಅಂತ ತಿಳ್ಕೊಂಡೆ, ಅಬ್ದುಲ್ ಬಂದಲ್ಲ ಅವನ ನಿನ್ನ ಕಾಯಿಗೆ, ಅವ ಬಂದು ನಿನ್ನ ಮ್ಯಾಗ ಕಾಲಿಡ್ತಾನ ಅಂತ ಹೇಳೇನ, ಹೆಂಗೆ ಸಾಧ್ಯ? ಅದನ್ನು ಸಾಂಕೇತಿಕವಾಗಿ ನಾನು ಹೇಳಿದ್ದೆ, ಅದ ನನ್ನ ಕಾಯಿ ಕಾಯಿಗೆ ಬಂತಲ್ಲ ಮತ್ತು ಅದಕ್ಕೆ ನಿನಗೆ ಆರಾಮಾತು ಅಂತ. ಹಾಗೆ ಬಾಬಾರವರಲ್ಲಿ ಶರಣಾದರೆ ಎಲ್ಲವೂ ಕೂಡ ಹಿಂಗಾಗ್ತದಂತೆ. ಇದೇ ಥರ ಒಮ್ಮೆ ಶ್ಯಾಮ್ ಅವ್ರ ನಾದ್ನಿಗೂ ಕೂಡ ಹೀಗೆ ಪ್ಲೇಗ್ ಆಗಿರ್ತೈತಿ. ಅವಾಗ ಅಂಗಾರ ಕೊಟ್ಟು ಕಳಿಸ್ತಾರೆ, ಯಾಕೆ ಹೋಗ್ತಿ ಬಿಡು, ಕೊಟ್ಟು ಕಳ್ಸಿ ಮುಂಜಾನೆ ಆರಾಮಾಗ್ತದೆ ಯಾಕಂತ. ಮತ್ತು ಮುಂಜಾನೆ ಇವ್ರಿಗೆ ಹೋಗಿ ನೋಡ್ಕೊಂಡು ಬರ್ತಾರೆ, ಹೆಂಗದಳಪ್ಪ ನಿಮ್ಮ ಬ್ರದರ್ ಮಿಸ್ಸಸ್ ಅಂತ ಕೇಳಿದಾಗ ಹೇಳ್ತಾರೆ, ಏನು ಬಾಬಾ ಒಂದು ಕಡೆ ನೀವೇ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡ್ತೀರಿ, ನೀವೇ ಇದನ್ನ ಮಾಡ್ತೀರಿ. ಏ ಹಂಗಲ್ಲ, ಕರ್ಮದ ಅವ್ರವ್ರ ಕರ್ಮ, ಕರ್ಮದ ದಾರಿ ಭಾಳ ರಹಸ್ಯ ಐತಿ. ನಾನು ಏನೂ ಮಾಡದೇ ಇದ್ರು ಅವ್ರದ್ದು ಅವ್ರವ್ರ ಲಕ್ ಹೆಂಗೈತಿ ಹಂಗೆ ಅದು ಆಗ್ತೈತಿ, ನಾನು ಬರೇ ಸೂತ್ರಧಾರ ಅಷ್ಟೇ ಅಂತೇಳಿ. ಹೀಗೆ ಒಬ್ಬ ಇರಾನಿಯವರ ಬಾಂಬೆದೊಳಗೆ ಪುತ್ರಿ, ಆಕೆಗೆ ಫಿಟ್ಸ್ ಬರ್ತಿರ್ತವೆ, ಹಗಲೆಲ್ಲ ಫಿಟ್ಸ್ ಬರ್ತೈತಿ. ಈ ಉದಿ ಹಾಕಿ ನೀರು ಕುಡಿಸಿದ್ಮ್ಯಾಗ ಫಿಟ್ಸ್ ಬರೋದು ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ಇನ್ನೊಬ್ಬ ಅರ್ಧದೊಳಗೆ ಒಬ್ಬ ಅಜ್ಜ ಇರ್ತಾನೆ, ಅವನಿಗೆ ರೀನಲ್ ಸ್ಟೋನ್ಸ್ ಆಗಿರ್ತಾವೆ, ಏನು ಮಾಡಿದ್ರು ಬರ್ತಿರಂಗಿಲ್ಲ ಹೊರಗೆ, ಅವ ಆಪ್ರೇಷನ್ ಮಾಡ್ಕೋಬೇಕಂತಂದ್ರೆ ರೆಡಿ ಇರೋದಿಲ್ಲ. ಸೊ ಇದು ಬಾಬಾರವ್ರ ಅಂಗಾರ ಕುಡಿಸಿದ್ಮ್ಯಾಗ ಅದು ಕಲ್ಲು ಹೊರಗೆ ಬಂತು ಅನ್ನುವಂಥ ಘಟನೆ ಬರ್ತದೆ. ಇನ್ನೊಬ್ಬ ಬಾಂಬೆದಕ್ಕೆ ಒಬ್ಬಾಕಿ ಹೆಣ್ಮಗಳು ಇರ್ತಾಳೆ, ಆಕೆಗೆ ಡೆಲಿವರಿ ಟೈಮ್ನಾಗ ಭಾಳ ತ್ರಾಸ ಆಗ್ತಿರ್ತದೆ. ಅದಕ್ಕೆ ಶಿರಡಿಗೆನ ಕರ್ಕೊಂಡು ಬಂದು ಇದು ಅಂಗಾರ ಹಾಕಿ ಆ ಟೈಮ್ನಾಗ ಡೆಲಿವರಿ ಮಾಡಿಸಿದ್ರೆ ಎಲ್ಲ ನೋವು ಹೋಗ್ತೈತಿ, ಆರಾಮ ಪ್ರಸವ ಆಗ್ತೈತಿ ಅನ್ನುವಂಥ ಘಟನೆ ಬರ್ತದೆ. ಹೀಗೆ ಉದಿಯ ಕುರಿತು, ಉದಿಯ ಮಹತ್ವ ಕುರಿತು, ಉದಿ ನಮ್ಮ ಐಹಿಕವಾದಂಥ ರೋಗಗಳನ್ನು, ಭವರೋಗಗಳನ್ನು ಕಡಿಮೆ ಮಾಡ್ತದೆ ಮತ್ತು ಅದೃಷ್ಟವನ್ನು ಕೂಡ ತರ್ತೈತಿ ಅನ್ನೋ ಮಾತನ್ನು ಇಲ್ಲಿವರೆಗೂ ಎಷ್ಟೋ ಘಟನೆಗಳನ್ನು ನೀವು ಕೇಳಿದ್ರಿ. ಹಾಗೆ ಬಾಬಾ ಹೇಳ್ತಾರೆ, ನಮ್ಮ ಆಧ್ಯಾತ್ಮಿಕ ಪ್ರಗತಿ ಹೊಂದಬೇಕಾದ್ರೆ ಮತಭೇದಗಳು ಅಡ್ಡಿ ಆಗ್ತವೆ, ಇದು ಆಗ್ಬಾರ್ದು. ಪರಮಾತ್ಮಗ ಆಕಾರ ಐತಿ ಹೇಳೋ ಅಂತ ಹೇಳೋದ ಒಂದು ಭ್ರಮೆ. ಸಂತರು ಸಾಮಾನ್ಯ ಮನುಷ್ಯರು ಅಂತ ಹೇಳ್ತಾರೆ, ಅದಲ್ಲ, ದೇವರು ನಿರಾಕಾರ ಅಂತನೂ ನಾವು ಕೇಳಿದ್ವಿ. ಹಾಗಿದ್ರೆ ಸಂತರ ಮುಂದೆ ನಾವು ಯಾಕೆ ತಿಳಿವಾಗಬೇಕು, ಯಾಕೆ ನಾವು ದಕ್ಷಿಣೆ ಕೊಡಬೇಕು ಅಂತ ಹೇಳಿ ಕೆಲವೊಂದು ಆಕ್ಷೇಪಣೆಗಳು ಬಂದವು. ಈ ಥರ ಒಬ್ಬ ಮನುಷ್ಯ ಬರ್ತಾನೆ, ಕಾಕಾ ಮಹಾಜನ್ ಅಂತ ಇರ್ತಾರಲ್ಲ ಅವ್ರ ಫ್ರೆಂಡ್ ಅವನು. ಏ ನಾನು ಬರ್ತೀನಿ ರೀ, ಆದ್ರೆ ನಾನು ವಿಗ್ರಹ ಪೂಜೆ ಮಾಡೋದಿಲ್ಲ, ಅದಕ್ಕೆ ನಾನು ಅವ್ರಿಗೆ ನಮಸ್ಕಾರನೂ ಮಾಡೋಂಗಿಲ್ಲ, ಸುಮ್ಮನೆ ಬರ್ತೀನಿ ಅಂತ ಹೇಳ್ತಾನೆ. ಬಾ ಹಂಗಾರ ಅಂತ ಹೇಳಿ ಅವ ಇನ್ನೂ ಬಟ್ಲು ಹಾಕ್ತಿದ್ದಂಗನ ಬಾಬಾರವರು ಅವ್ನು ಕರೀತಾರೆ ಮರಾಠಿ ಒಳಗೆ, ಕಾಯವಜಿ ಯಾವಾಗ ಬಂದ್ರಿ? ಅದು ನೋಡ್ತಾನ, ಅಯ್ಯೋ ಇದು ನಮ್ಮ ಅಪ್ಪನ ಧ್ವನಿ ಇದು, ಅವ್ರ ಅಪ್ಪ ಸತ್ತಿರ್ತಾನೆ, ನಮ್ಮ ಅಪ್ಪನ ಧ್ವನಿ ಇದು ಅಂದರೆ ನಿಮ್ಮ ಅಪ್ಪನೇ ನಾನು ಅಂತ ಬಾಬಾ ಹೇಳ್ಕೊಡ್ತಾರೆ ಅವನಿಗೆ, ಅನುಭವ ಮಾಡ್ತಾರೆ. ಅವಾಗೆಲ್ಲ ಮರ್ತು ತನ್ನ ಶರ್ತ್ ಮರ್ತು ನಮಸ್ಕಾರ ಮಾಡ್ತಾನೆ ಮೊದಲು, ಇದು ನಮ್ಮ ಅಪ್ಪನ ಧ್ವನಿ ರೀ ಇದು ಅಂತ.
ಅವರವರ ರೀತಿ ಒಳಗನ ಬಾಬಾ ಅವ್ರಿಗೆ ಅನುಭವಗಳನ್ನ ಕೊಡ್ತಿದ್ರು. ಆಮೇಲೆ ಹೋಗ್ಬೇಕಾರ ಅವ ದಕ್ಷಿಣ ಕೊಡಂಗಿಲ್ಲ ಅಂತ ಹೇಳಿರ್ತಾನಲ್ಲ, ಸೊ ಕಾಕಾ ಮಹಾಜನಿಯವ್ರು ಕೊಡ್ತಾರೆ ಹದಿನೇಳು ರೂಪಾಯಿ ಹದಿನೇಳು ರೂಪಾಯಿ ಏನು ಕೊಡ್ತಾರೆ. ಅವಾಗ ಇವ ಕೇಳ್ತಾನೆ, ಇವನ್ ಕೇಳೋದಿಲ್ಲ ಅವ್ರು ಬಾ ದಕ್ಷಿಣ ಕೊಡಂತೆ ಸುಮ್ಮನೆ ಇರ್ತಾನೆ. ಅವಾಗ ಅವ್ರ ಕಡೆ ಕೇಳ್ತಿರ್ತಾನೆ, ನಾನು ಕೊಡ್ಲೇನ ಹಂಗೆ. ಅದಕ್ಕೆ ಬಾಬಾ ಅವ್ರು ಏನು ವಟ ವಟ ಮಾತಾಡಕ್ತಾರೆ, ನೀವು ಏನಿದೆ? ಇಲ್ಲ, ಅವ ಕೇಳಾಕತ್ತಾನ, ನಾನು ದಕ್ಷಿಣ ಕೊಡ್ಲೇನ? ಇಲ್ಲಪ್ಪ, ನಿನಗೆ ಕೊಡಕ್ಕೆ ಮನಸ್ಸು ಇದ್ದಿದ್ದಿಲ್ಲ, ಅದಕ್ಕೆ ನಾನು ಕೇಳಲಿಲ್ಲ, ನೀನು ಬೇಕಿದ್ರೆ ಕೊಡ್ಬೋದು. ಸರಿ ಅಂತ ಹೇಳಿ ಅವನು ಸಹಿತ ಅಷ್ಟೇ ರೊಕ್ಕ ಕೊಡ್ತಾನೆ. ಆಮೇಲೆ ಒಂದ್ಸತಿ ಏನಾಕತಿ, ಕಾಕಾ ಮಹಾಜನಿಯವ್ರ ಬಾಸ್ ಏನಿರ್ತಾರಲ್ಲ ಟಕ್ಕರ್, ಧರ್ಮಸಿ ಟಕ್ಕರ್, ಅವ್ರ ಹತ್ರ ಇವ್ರು ಕೆಲಸ ಮಾಡ್ತಿರ್ತಾರೆ. ಅವ್ರು ಬರ್ತಾರೆ, ನೀವು ಏನು ಹಗಲೆಲ್ಲ ಶಿರಡಿ ಶಿರಡಿ ಅಂತ ಹೋಗ್ತಾನೆ ನೋಡೋನ್ ತಡಿ ಅಂತ ಹೇಳಿ ಕಾಕಾ ಮಹಾಜನಿ ಕೂಡ ಇವ್ರು ಬರ್ತಾರೆ. ಬಂದು ಇವ್ರದ್ದು ಒಂದೇ ಉದ್ದೇಶ ಏನಂದ್ರೆ, ಇಲ್ಲಿ ಏನು ಪವಾಡ ಆಗ್ತಾವು, ಯಾಕೆ ಇಲ್ಲಿ ಬರ್ತಾರೆ ಜನ ಅಂತ ನೋಡಕ್ಕೆ ಅವ್ರು ಬಂದಿರ್ತಾರೆ. ಬಂದತ್ನೊಳಗೆ ತರ್ಕಡವ್ರಿಗೆ ಭೇಟಿ ಆಗ್ತಾರಲ್ಲ, ನೀವೇನು ಇಲ್ಲಿ ಪವಾಡ ನೋಡಿದ್ರೆ ಎಷ್ಟು ತನಕ ಅಂತ ಕೇಳ್ತಾರೆ. ಏ ಪವಾಡ ನೋಡೋದು ನನ್ನ ಉದ್ದೇಶ ಅಲ್ಲ, ಇಲ್ಲಿ ಬಂದರೆ ಸಾಕು, ನಿಮ್ಗೆ ಎಷ್ಟೋ ಅಲೌಕಿಕ ಅನುಭವಗಳಾಗ್ತವು, ಅದಕ್ಕೆ ನಾವು ಬಂದೇವೆ ಅಂತ. ಮುಂದೆ ಸ್ವಲ್ಪ ಹೊತ್ತೊಳಗೆ ಇವ್ರು ಕೂಡ ಬಂದಂಥ ಮಹಾಜನಿಯವರು ದ್ರಾಕ್ಷಿ ತೊಗೊಂಡೋಗಿರ್ತಾರೆ. ಆ ದ್ರಾಕ್ಷಿಯನ್ನು ಎಲ್ಲರಿಗೂ ಹಂಚ್ತಾರೆ, ಬಾಬಾ ಇವ್ರಿಗೂ ಕೊಡ್ತಾರೆ, ತಗೋರಿ ನುಂಗ್ರಿ ಅದನ್ನ ಅಂತ. ಇವ ಅಗದಿ ಅಫ್ಲುಯೆಂಟ್ ಸೊಸೈಟಿ, ಹೈ ಸೊಸೈಟಿ ಮನುಷ್ಯ, ಏ ತೊಳಿಲಾರ್ದ ಹೆಂಗೆ ತಿನ್ಬೇಕು, ಅವ್ರು ಮತ್ತೆ ಮುಂದೆ ನಿಂತಾಗ ಹೆಂಗೆ ಬಿಡ್ಬೇಕು, ಮತ್ತು ಬೀಜ ಎಲ್ಲಿ ಉಳ್ಬೇಕು ಅಂತ ಹೇಳಿ ಅದನ್ನ ಸುಮ್ಮನೆ ಫೋರ್ಸ್ಫುಲ್ಲಾಗಿ ಎಲ್ಲಿ ಚೆಲ್ಲಂಗಿಲ್ಲ. ಏ ಅವ್ರ ಮನಸ್ಸಿನಾಗ ಅಂತಾರೆ, ಏನು ಬಾಬಾ ಗೊತ್ತಾಗಂಗಿಲ್ಲ ನನಗೆ ಬೀಜ ಇದ್ದಿದ್ದು ದ್ರಾಕ್ಷಿ ಸೇರಂಗಿಲ್ಲ, ಅದಕ್ಕೆ ಯಾಕೆ ಕೊಟ್ರಿ ಇವನ್ನ ಅಂತ. ಆಯ್ತು, ಮತ್ತೆ ಸೆಕೆಂಡ್ ರೌಂಡ್ ಹಂಚ್ಬೇಕಾರೆ ಮತ್ತೆ ಕೊಡ್ತಾರೆ, ತಗೋ ಇನ್ನೊಮ್ಮೆ ತಿನ್ನಂತಾರೆ. ಅವ ಕಿಸ್ತಾಗ ಇಟ್ಟುಕೊಂಡು ಹೋಗ್ತಾನೆ, ಏ ತಿನ್ನೋದನ್ನ ಅಂತ ಹೇಳ್ತಾರೆ. ಅವಾಗ ತಿಂದಾಗ ಅದ್ರೊಳಗೆ ಬೀಜ ಇರೋದಿಲ್ಲ. ಅವ ಎದಕ್ಕೆ ಬಂದಿರ್ತಾನ, ಪವಾಡ ನೋಡಕ್ಕೆ ಬಂದಿರ್ತಾನ. ಅದಕ್ಕೆ ಅದ್ರಾಗಿನ ಬೀಜನ ಮಾಯ ಆಗ್ಬಿಟ್ಟದ. ಅಲ್ಲಿ ತಂದವ್ರಿಗೆ ಕೇಳ್ತಾನ, ಅಯ್ಯೋ ಇದ್ರಾಗಿನ ಬೀಜ ಇಲ್ಲಲ್ರಿ ಅಂತ. ಅದಕ್ಕೆ ಬಾಬಾರನ್ನ ಟೆಸ್ಟ್ ಮಾಡಕ್ಕೆ ಹೋದವ್ರದ್ದು ಪರಿಸ್ಥಿತಿ ಏನಾಯಿತು ಅನ್ನುವಂಥದ್ದು ಒಂದು ಇದು ಬರ್ತೈತೆ. ಅದಕ್ಕೆ ಅವ್ರು ಹೇಳ್ತಾರೆ, ಬಾಬಾರವರಿಗೆ ಅವ್ರು ನಮಸ್ಕಾರ ಮಾಡ್ಬೇಕಾದ್ರೆ ಪರಿಚಯ ಮಾಡಿಸ್ತಾರೆ ಅಲ್ಲಿದ್ದವ್ರು. ಶ್ಯಾಮ ಹೇಳ್ತಾನೆ ಟಕ್ಕರ್ ಅವ್ರಿಗೆ ಬೇ ನಮಸ್ಕಾರ ಮಾಡ್ಬೇಕಾರೆ, ಇವರು ಕಾಕಾ ಸಾಹೇಬ್ರ ಕಾಕಾ ಸಾಹೇಬ್ ಇವ್ರು ಮಹಾಜನಿ ಏನದಲ್ಲ ಅವರು ಯಜಮಾನ್ರು ಇವ್ರು ಅಂತ ನಗಕ್ಕೆ ಚಾಲು ಮಾಡ್ತಾರೆ. ಇವ ಎಂತ ಯಜಮಾನ್, ಇವಂಗೊಬ್ಬ ಯಜಮಾನ್ ಬೇರೆ ಅದಾನ ಅಂತೇಳಿ. ಅಂದ್ರೆ ಅಷ್ಟು ಅಲೌಕಿಕವಾಗಿ ಮಾತಾಡ್ತಿರ್ತಾರೆ. ಹಾಗೆ ಬಾಬಾರವರು ಕಡೆಗೆ ಅವ್ರ ಹತ್ರನೂ ಸಹಿತ ದಕ್ಷಿಣ ನೀವು ನಾನು ದಕ್ಷಿಣ ಕೊಡ್ಲೇನು ಅಂತ ಕೇಳಿದಾಗ ಆಯ್ತಾಯ್ತು ಕೊಡು ಅಂತೇಳಿ ಕೊಡ್ತಾರೆ. ಅವಂಗ ಆಶೀರ್ವಾದ ಮಾಡ್ಬೇಕಾದ್ರೆ ಹೇಳ್ತಾರೆ, ಒಬ್ಬ ಮನುಷ್ಯ ಇದ್ದಪ್ಪ ಭಾಳ ಚಂಚಲ ಮನಸ್ಸು ಒಂದು, ಎಲ್ಲಿನೂ ಒಂದು ಕಡೆ ಸ್ಥಿರ ಇರ್ತಿತ್ತು ಇರ್ತಿರ್ಲಿಲ್ಲ, ಒಂದರ ಪ್ಲೇಸನ್ನು ನೀನು ನಂಬು ಅಂತ ಹೇಳೇನು ನಾನು ಅವಂಗ ಅಂತ ಹೇಳ್ತೀನಿ ಅವಂಗ ಅಂತ. ಅಂದ್ರೆ ಇವ್ರಿಗೆ ಹೇಳಿರ್ತಾರ ಅವ್ರು.
ಒಬ್ಬೊಂದೇ ಸ್ಥಳ ನಂಬು, ಹಂಗೆ ಇದು ಟೆಸ್ಟ್ ಮಾಡಕ್ಕೆ ಹೋಗ್ಬೇಡ ಯಾರನ್ನು ಅಂತ. ಅವಾಗ ಅವ್ರಿಗೆ ಗೊತ್ತಾಗ್ತದೆ ಇವ್ರು ನನ್ನ ಉದ್ದೇಶ ಏನೇನೋ ಅವ್ರು ಮಾಡ್ಯಾರ ಅಂತ. ಹಾಗೆ ದಕ್ಷಿಣ ತಗೋಬೇಕಾದ್ರೆ ಬಾಬಾರು ಹೇಳ್ತಿದ್ರು, ನಾನು ಯಾರಿಂದ ಒಂದು ರೂಪಾಯಿ ತಗೊಂಡೆ ಅಂತಂದ್ರೆ ಅದರ ಹತ್ತು ಪಟ್ಟು ನಾನು ಹಿಂದೆ ಕೊ ಅವ್ರಿಗೆ ತಿರುಗಿಸ್ಬೇಕಾಗ್ತತಿ. ನಾನು ಉಚಿತವಾಗಿ ಏನನ್ನು ಪಡೆಯೋದಿಲ್ಲ ಮತ್ತು ಯಾರಿಗೂ ನನ್ನ ಗುರುವಿನ ಆಜ್ಞೆ ವಿವೇಚನೆ ಇಲ್ಲದೆ ಯಾರಿಗೂ ನಾವು ದಕ್ಷಿಣ ಕೇಳಲ್ಲ. ಅವ ನನ್ನ ಗುರುವಿಗೆ ಋಣಿ ಆಗಿದ್ರೆ ಮಾತ್ರ ನಾನು ದಕ್ಷಿಣ ಕೇಳ್ತೀನಿ ಅನ್ನೋ ಮಾತನ್ನ ಬಾಬಾ ಯಾವಾಗ್ಲೂ ಹೇಳ್ತಿರ್ತಾರೆ. ನಾನು ಒಂದು ತಗೊಂಡ್ರೆ ಹತ್ತರಷ್ಟು ಹಿಂದಿರುಗಿಸ್ಕೊಡ್ ಹಿಂದಿರುಗಿ ಕೊಡ್ಬೇಕಾಗ್ತತಿ, ಅದಕ್ಕೆ ನಾನು ಯಾರಿಗೂ ಕೇಳಂಗಿಲ್ಲ. ಅವ್ರೆಲ್ಲರೂ ನಾವೇನು ದಕ್ಷಿಣ ಕೊಡ್ತಿದ್ವಲ್ಲ, ಬಾಬಾರ ಬರೇ ನೋಟ್ ಇಸ್ಕೊಂತಿದ್ದಿಲ್ಲ ಅಂತ, ನಾಣ್ಯ ಬೆಳ್ಳಿ ನಾಣ್ಯ ಇರ್ತಿದ್ವು ಅವಾಗ, ಆ ಬೆಳ್ಳಿ ನಾಣ್ಯ ಇಟ್ ಇಸ್ಕೊಂತಿದ್ರು. ಅವನ್ನೆಲ್ಲ ತಗೊಂಡು ಒಂದು ಪ್ಯಾಕೆಟ್ ಒಳಗೆ ಹಾಕಿ ಅದನ್ನ ಇದ್ರೊಳಗೆ ಇಡ್ತಿದ್ರು, ಈ ತಮ್ಜಿ ಒಳಗೆ ಒಳಗೆ ಇಡ್ತಿದ್ರು. ಇಲ್ಲಾಂದ್ರೆ ಒಂದು ದೊಡ್ಡದೊಂದು ಚೀಲ ಮಾಡಿಸಿ ಅದನ್ನು ಕಟ್ಟಿ ಜ್ಯೋತಿ ಇಟ್ಕೊಂತಾರೆ, ಜಲ್ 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 ಅಂತ ಅಡ್ಡಾಡ್ತಿದ್ರು ಅಂತ. ಸಂಜೆ ಆದ ಕೂಡಲೇ ಎಲ್ಲರಿಗೂ ಹಂಚಿಬಿಡೋದು. ಅವರು ಬಾಬಾರವರು ಮಧ್ಯಾಹ್ನ ಊಟ ಮಾಡಿದ್ರೆ ಎಲ್ಲರೂ ತಮ್ಮ ತಮ್ಮ ಮನೆಗೆ ಹೋದ ಕೂಡಲೇ ಅವ್ರು ಒಂದು ಕಡೆ ಕುತ್ಕೊಂಡು ಆ ನಾಣ್ಯಗಳನ್ನು ತಗೊಂಡು ಒಂದೊಂದು ತಿಕ್ತಿದ್ರಂತ. ಏ ನಾಣ್ಯಾಚಿ ಏ ಕಾಕಾಚಿ ಅನ್ಕೊಂತನೋರು ಒಂದೊಂದು ತಿದ್ದಿಡೋರು. ಯಾರಿಗೂ ನೋಡೋಕೆ ಅವಕಾಶ ಇದ್ದಿಲ್ಲ. ಅದು ಯಾಕೆ ಹಿಂಗೆ ಹೇಳ್ತಾರೆ ಇವರು, ಇದು ನಾನಂದು, ಇದು ಕಾಕಂದು, ಇದು ಯಾಕೆ ಹಿಂಗೆ ಹೇಳ್ತಾರಂದ್ರೆ ಅವ್ರು ಯಾರು ನನಗೆ ಇದನ್ನ ಕೊಟ್ಟಾರೆ ಅವ್ರ ಕರ್ಮಗಳು ಸವಿಲಿ, ಅದ್ರ ಮ್ಯಾಗಿಂದ ಇಂಪ್ರೆಷನ್ ಹೋಗೋ ತನಕ ಅವ್ರು ಆ ನಾಣ್ಯವನ್ನು ತಿಕ್ತಿದ್ರಂತ. ಈ ನಾಣ್ಯಚನ್ನವರು ತಿಕ್ಕೋ, ಓ ಯಾರು ಕೊಟ್ಟಾರ ಅವ್ರ ಕರ್ಮ ಸವಿಲಿ, ಎದ್ರ ಸಂಬಂಧ ಅವ್ರ ಹರಕೆ ಹೊತ್ತು ಕೊಟ್ಟಾರ ಅದು ಸರಿಯಾಗಲಿ ಅಂಥೇಳಿ ಅದು ಇಂಡಿಕೇಶನ್. ಆ ಥರ ಬಾಬಾರವ್ರು ಮಾಡ್ತಿದ್ರಂತೆ. ಈ ತರ್ಕಡ್ ಅಂತ ಹೇಳಿದ್ನಲ್ಲ ನಾನು, ಅವ್ರ ಮಗ ಒಬ್ಬವ ಜ್ಯೋತಿರಾದಿತ್ಯ ಅಂತಿರ್ತಾನ. ಅವ ಸಣ್ಣವಿದ್ದ ಹೊತ್ನ್ಯಾಗ ಸಾಲಿಗೆ ಹೋಗ್ಬೇಕಾದ್ರೆ ಒಬ್ಬವ ಸಾಧು ಬರ್ತಾನ. ಅದು ಹದಿನೆಂಟುನೂರ ತೊಂಬತ್ನಾಲ್ಕನೇ ಇಸ್ವಿ ಒಳಗೆ ಸಾಧು ಬಂದು ದಕ್ಷಿಣ ಕೇಳ್ಬೇಕಾದ್ರೆ ಭಿಕ್ಷೆ ಕೇಳ್ತಿರ್ತಾನಲ್ಲ, ಇವ್ರು ಒಂದು ಕಾಯಿನ್ ಕೊಟ್ಟು ಬಿಡ್ತಾರೆ. ಅವಾಗ ತಾಮ್ರದ ಕಾಯಿನ್ ಬರ್ತಿದ್ವು, ನಡುವು ಹೋಲ್ ಇರ್ತಿದ್ವು, ನೆನಪಿರ್ಬೋದು, ನೀವು ನೋಡಿರ್ಬೋದು. ಸೊ ಅದನ್ನ ಕೊಡ್ತಾನ, ಕೊಟ್ಟ ಕೂಡಲೇ ಬಾಬಾ ತಗೊಂಡು ಸುಮ್ಕಾಗ್ತಾರೆ. ಇವ ಯಾವಾಗ ಇವ್ರ ತಾಯಿ ಜೊತೆಗೆ ಒಮ್ಮೆ ದರ್ಶನಕ್ಕೆ ಬರ್ತಾನ, ನಾ ಹೇಳಿದ್ನಲ್ಲ ಒಂದ್ ದಿವಸ ಇವ್ರ ತಾಯಿಗೆ ತಲೆನೋವು ಬಹಳ ಇರ್ತದ, ಪಾಪ ಪಟ್ ಅಂತ ಹೊಡಿತಾರ, ತಲೆನೋವು ಹೋಗ್ತದೆ ಅಂತ ಒಂದು ಘಟನೆ ಹೇಳಿದ್ನಲ್ಲ. ಸೊ ಆ ಟೈಮ್ನಾಗ ಇವ್ರ ಜೋಳಿಗೆ ಕೈ ಹಾಕಿ ತೆಗಿತಾರೆ, ಇದನ್ನ ನಿನಗೆ ಕೊಟ್ಟಿರ್ತೀನಿ, ಇದನ್ನ ಯಾರಿಗೂ ಕೊಡ್ಬೇಡ ನೀನು, ಇದನ್ನ ಮಾಡ. ಅವ ಸುಮ್ಮನೆ ಇಸ್ಕೊಂತಾನ. ಏ ನೋಡದನ್ನ, ಅದ್ರ ಮ್ಯಾಗ ಇಸ್ವಿ ಯಾವ್ದೈತೆ ನೋಡು, ಏಯ್ಟೀನ್ ನೈಂಟಿ ಫೋರ್, ನಾನು ನೆನಪೈತೆ ನಿನಗೆ, ನಾನು ಭೇಟಿಯಾಗಿ ನೀನು ಇಲ್ಲ ಅಂತ ಹೇಳ್ತಾನೆ. ನಾನು ಬಂದು ನಿನ್ನ ದಕ್ಷಿಣಕ್ಕೆ ಇದು ಭಿಕ್ಷೆ ಕೇಳಿದೆ, ಅವಾಗ ನೀ ಕೊಟ್ಟಿದ್ದ ಕಾಯಿನ್ ಇದೆ ಅದನ್ನು ಹೊಳ್ಕೊಟ್ಟೆ ನಿನಗೆ ಅಂತ ಹೇಳ್ತಾರೆ. ಇದನ್ನ ಯಾರಿಗೂ ಕೊಡಬೇಡ, ಇದನ್ನ ನೀನು ಪೂಜಾ ಮಾಡು, ಇದನ್ನ ನಿನಗೆ ಬೆಳ್ಕೊಂತ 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 ಹೋಗ್ತೈತೆ ಅಂತ ಹೇಳ್ತಾರೆ. ಅವ ಏನ್ ಮಾಡ್ತಾನಂತಂದ್ರೆ, ಆ ತಾಮ್ರದ ಕಾಯಿನ್ ಒಳಗೆ ನಡುವು ತೂತಿರ್ತೈತಲ್ಲ, ಅದ್ರೊಳಗೆ ತುಪ್ಪದ ಬತ್ತಿ ಹಚ್ಚಿ ಉರಿಸ್ತಿರ್ತಾನಂತ. ಆ ಕಾಯಿನ್ ಯಾರಿಗೂ ಕೊಡ್ತಿರಂಗಿಲ್ಲ. ತರ್ಕಡವ್ರು ಹೆಂಗೆ ಅದನ್ನ ಬಾಬಾರ್ ಕೊಟ್ಟಂತ ನಾಣ್ಯವನ್ನು ಉಪಯೋಗ ಮಾಡಿದ್ರು ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ, ವಿವೇಚನೆ ಇಲ್ಲದೆ ನಾನು ಯಾರಿಗೂ ಏನೂ ಕೇಳಂಗಿಲ್ಲ, ಮತ್ತು ಏನು ಕೊಡ್ಲಾರ್ದು ಸಹಿತ ಒಮ್ಮೊಮ್ಮೆ ನಾವು ಸಿಗಾಕೊಂತೇವೆ. ಬಾಬಾರವರು ಯಾರು, ಎಷ್ಟು ಯುಗ ಪುರುಷರು, ಅವತಾರಿಗಳು ಅಂತ ಅನ್ನಕ್ಕೆ ಇಲ್ಲೊಂದು ಘಟನೆ ಬರ್ತದೆ. ಒಂದ್ಸರ್ತಿ ದುಲಿಯಾ ಕೋರ್ಟ್ ಒಳಗೆ ಒಬ್ಬ ಕಳ್ಳ ಸಿಗ್ಬಿಡ್ತಾನೆ. ಅವ ವಜ್ರದ ನೆಕ್ಲೆಸ್ ಇವೆಲ್ಲ ಸಿಗ್ತಾವ ಅವನ ಹತ್ರ. ಸ್ವಲ್ಪ ನೀರು ಕುಡಿ.